ಮತದಾನದ ಟೈಮಲ್ಲಿ ಅಲ್ಲಲ್ಲಿ ಗದ್ದಲ ಗಲಾಟೆಗಳು ಯಾವ ಸ್ವರೂಪದಲ್ಲಿ ನಡೆದಿದ್ದಾವೆ ಅನ್ನೋದರ ಕುರಿತಾದಂಥ ಒಂದು ಕಂಪ್ಲೀಟ್ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಖಾನಾಪುರ ತಾಲೂಕಾ ನಿಟ್ಟೂರ್ ಗ್ರಾಮದಲ್ಲಿ
ಗಲಾಟೆ, ಚಕಮಕಿ, ಕಲ್ಲು ತೂರಾಟ, ರಸ್ತೆಯಲ್ಲೇ ನರಳಾಟ. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಬಾದ್ಯಾಪುರ ಗ್ರಾಮದ ರಣಾಂಗಣದ ದೃಶ್ಯವಿದು. ಮತದಾನದ ವೇಳೆ ಕ್ಷುಲ್ಲಕ ಕಾರಣಕ್ಕೆ ಬಿಜೆಪಿ ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಜಗಳ ಶುರುವಾಯಿತು. ಕೊನೆಗೆ ಪರಸ್ಪರ ಕಲ್ಲು ತೂರಾಟ ಮಾಡಿದ್ರು, ಹಲ್ಲೆ ಮಾಡಿದ್ರು, ರಕ್ತ ಬರುವಂತೆ ಹೊಡೆದಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ನಿಟ್ಟೂರು ಗ್ರಾಮದ ಮತಗಟ್ಟೆ ಬಳಿ ಬಿಜೆಪಿ ಕಾರ್ಯಕರ್ತರು ಕೇಸರಿ ಶಾಲು, ಚಿಹ್ನೆ, ಟೋಪಿಗಳನ್ನ ಹಾಕಿ ಪ್ರಚಾರ ಮಾಡ್ತಿದ್ರು. ಇದಕ್ಕೆ ರೊಚ್ಚಿಗೆದ್ದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಹಿಗ್ಗಾಮುಗ್ಗಾ ಜಾಡಿಸಿದ್ರು.
ಖಾನಾಪುರ ತಾಲೂಕಾ ನಿಟ್ಟೂರ್ ಗ್ರಾಮದಲ್ಲಿ ಇದು ಬಿಜೆಪಿದು ಬೂತ್ ಅಲ್ಲಿ ನಾಟಕ ನಡೀತಾ ಇದೆ.
ಬೆಳಗಾವಿ ಜಿಲ್ಲೆಯ ಮಂಗಾವತಿ ಗ್ರಾಮದ ಮತಗಟ್ಟೆಯಲ್ಲಿ ಕುಡುಕನೊಬ್ಬ ರಂಪಾಟ ಮಾಡಿದ್ದಾನೆ. ಇವಿಎಂ ಮಷಿನ್ ಸೌಂಡ್ ಮಾಡ್ಲಿಲ್ಲ ಅಂತ ಮತಗಟ್ಟೆಯಲ್ಲಿ ಗಲಾಟೆ ಮಾಡಿದ್ದಾನೆ. ಯಾದಗಿರಿ ಜಿಲ್ಲೆಯ ಸುರಪುರದ ರಂಗಪೇಟೆಯ ಜೆಸ್ಕಾಂ ಕಚೇರಿಯಲ್ಲಿ ಪೊಲೀಸ್ ಪೇದೆ ಯುವಕರ ನಡುವೆ ವಾಗ್ವಾದ ನಡೆಯಿತು. ಮತಗಟ್ಟೆ ಕೇಂದ್ರಕ್ಕೆ ಕೇಸರಿ ಶಾಲು ಧರಿಸಿ ಯುವಕರು ಬಂದಿದ್ರು. ಇದರಿಂದ ಪೊಲೀಸರು ಕೇಸರಿ ಶಾಲು ಧರಿಸಿ ಬರಬಾರ್ದು ಅಂತ ದಬಾಯಿಸಿದ್ರು. ಇದಕ್ಕೆ ಯುವಕರು ಆವಾಜ್ ಮಾಡಬೇಡಿ ಅಂತ ವಾಗ್ವಾದ ನಡೆಸಿದ್ರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಬಿಜೆಪಿ ಪರ ಮತ ಚಲಾಯಿಸುವಂತೆ ಮತಗಟ್ಟೆ ಒಳಗಿನ ಅಧಿಕಾರಿ ಒತ್ತಾಯಿಸಿದ್ರಂತೆ. ಇದರಿಂದ ಕಾಂಗ್ರೆಸ್ ಕಾರ್ಯಕರ್ತರು ಸಿಟ್ಟಾಗಿ ಮತಗಟ್ಟೆ ಎದುರು ಪ್ರತಿಭಟನೆ ಮಾಡಿದ್ರು. ಬೆಳಗಾವಿ ಜಿಲ್ಲೆಯ ಎಲಿಮುನ್ನೋಳಿ ಗ್ರಾಮದಲ್ಲಿ ಸರತಿ ಸಾಲಿನಲ್ಲಿ ನಿಲ್ಲುವ ವಿಚಾರಕ್ಕೆ ಇಬ್ಬರು ಯುವಕರು ಒಡೆದಾಡಿದ್ರು. ವೋಟಿಂಗ್ ಮಾಡೋಕೆ ಕುಡಿದು ಬಂದಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಮತ್ತೊಬ್ಬ ಯುವಕನನ್ನ ಎಣ್ಣೆ ನಶೆಯಲ್ಲಿದ್ದವನು ಹಲ್ಲೆ ಮಾಡಿದ. ಕೊನೆಗೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ಗಲಾಟೆ ಬಗೆಹರಿಸಿದ್ರು. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದಲ್ಲಿ ಕೇಸರಿ ಶಾಲು ಧರಿಸಿ ಯುವಕರು ಮತಗಟ್ಟೆಗೆ ಆಗಮಿಸಿದ್ರು. ಇದಕ್ಕೆ ಚುನಾವಣಾ ಸಿಬ್ಬಂದಿಗಳು ಯುವಕರಿಗೆ ಒಳಗೆ ಬಿಡ್ಲಿಲ್ಲ. ಅಧಿಕಾರಿಗಳ ನಡೆಗೆ ಕೆಲ ಮತದಾರರು ಆಕ್ರೋಶ ವ್ಯಕ್ತಪಡಿಸಿದ್ರು. ದಾವಣಗೆರೆ ನಗರದ ಕೆಬಿ ಬಡಾವಣೆಯಲ್ಲಿ ಬಿಜೆಪಿಗೆ ಮತ ಹಾಕ್ತಾರೆ ಅಂತ ಐವತ್ತಕ್ಕೂ ಹೆಚ್ಚು ಮತದಾರರ ಹೆಸರನ್ನೇ ಲಿಸ್ಟ್ನಲ್ಲಿ ಡಿಲೀಟ್ ಮಾಡಿದ್ದಾರಂತೆ. ವಿಧಾನಸಭೆಗೆ ಮತ ಹಾಕಿದ್ವಿ, ಈಗ ಲಿಸ್ಟ್ನಲ್ಲಿ ನಮ್ಮ ಹೆಸರು ಇಲ್ಲ ಅಂದ್ರೆ ಏನರ್ಥ ಅಂತ ಮತದಾರರು ರೊಚ್ಚಿಗೆದ್ದು ಗಲಾಟೆ ಮಾಡಿದ್ರು.
B J P ಮುಖಂಡ ಯೋಗೇಶ್ ಗೌಡ ಹತ್ಯೆ ಕೇಸ್ನಲ್ಲಿ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿಯನ್ನ ಧಾರವಾಡ ಪ್ರವೇಶಕ್ಕೆ ಸುಪ್ರೀಂ ಕೋರ್ಟ್ ಅವಕಾಶ ಕೊಟ್ಟಿಲ್ಲ. ಆದ್ರಿವತ್ತು ಮತದಾನ ಮಾಡೋದಕ್ಕೆ ಕೋರ್ಟ್ ಮೆಟ್ಟಿಲೇರಿದ್ರು ವಿನಯ್ ಕುಲಕರ್ಣಿ. ಧಾರವಾಡ ಏಕಸದಸ್ಯ ಪೀಠ ಅನುಮತಿ ಕೊಟ್ಮೇಲೆ ಸಂಜೆ ಧಾರವಾಡದ ಶಾರದಾ ಶಾಲೆಯ ಮತಗಟ್ಟೆಗೆ ಬಂದು ವೋಟ್ ಮಾಡಿದ್ರು. ರಾಯಚೂರು ಜಿಲ್ಲೆ ಅರಕೇರ ತಾಲೂಕಿನ ಜಾಗಿರ ಜಾಡಲದಿನ್ನಿ ಗ್ರಾಮದಲ್ಲಿ ಚುನಾವಣಾ ಸಿಬ್ಬಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಐವತ್ಮೂರು ವರ್ಷದ ಬಸವರಾಜ್ ಜಗ್ಲಿ ಬಿಎಲ್ಒ ಆಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಮಧ್ಯಾಹ್ನ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಾಗ ಆಸ್ಪತ್ರೆಗೆ ಸಾಗಿಸಿದ್ರು. ಆದ್ರೆ ಮಾರ್ಗದ ಮಧ್ಯೆನೇ ಬಸವರಾಜು ಜೀವ ಬಿಟ್ಟಿದ್ರು. ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ನಡೆದ ಮತದಾನ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಇಪ್ಪತ್ತೆಂಟು ಕ್ಷೇತ್ರಗಳ ಸಾವಿರಕ್ಕೂ ಹೆಚ್ಚು ಅಭ್ಯರ್ಥಿಗಳ ಭವಿಷ್ಯ ಭದ್ರವಾಗಿದ್ದು, ಜೂನ್ ನಾಲ್ಕರವರೆಗೆ ಅಂದ್ರೆ ಇನ್ನೂ ಇಪ್ಪತ್ತೊಂಬತ್ತು ದಿನ ಫಲಿತಾಂಶಕ್ಕೆ ಕಾಯಲೇಬೇಕು. Bureau report, news eighteen Kannada.